ನಮಸ್ಕಾರ ಗುರುಗಳ. ಏನಂದರೆ ಇವತ್ತು ಈ ಒಂದೂವರೆ ತಿಂಗಳು ಮಾಡಿರೋ ಪ್ರತಿಫಲ ಇದು. ಸೊಪ್ಪು ಇವತ್ತು ಕಿತ್ತು ನಾಳೆ ಮಾರ್ಕೆಟ್ಗೆ ಹಾಕೋಣ ಅಂತ ಇದ್ದೀವಿ. ಬಂದಿದೆ ಅಂತ ನಮ್ಮಮ್ಮ ಹೇಳಿದ್ರು. ಕೀಳೋಣಪ್ಪ ಇವತ್ತು ಸೊಪ್ಪು ಅಂತ ಹೇಳಿದ್ದಕ್ಕೆ ನೋಡೋಣ, ಇವತ್ತು ಕಿತ್ತು ಮಾರ್ಕೆಟಿಗೆ ಹಾಕೋಣ ನಾಳೆ ಅಂತ ಕೀಳೋಣ ಅಂತ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಹುಲ್ಲು ಹುಟ್ಟಿದೆ ನೋಡಿ, ಅಲ್ಲಿ ಮಾತ್ರ ಸುಮಾರಾಗಿ ಪರವಾಗಿಲ್ಲ, ಚೆನ್ನಾಗೈತೆ. ಇಲ್ಲ ಅಲ್ಲೇ ಸಿಕ್ಕಾಪಟ್ಟೆ ಇದು ಹುಲ್ಲು. ರೈತರು ಮಾಡೋದೆಲ್ಲ ಹಿಂಗೆ ಗುರು, ಅರ್ಧ ಅಧ್ವಾನ, ಅರ್ಧ ನಮ್ಮ ಕೈಗೆ, ಅರ್ಧ ಎಲ್ಲಿ ನಮ್ಮ ಕೈಲಿ. ಇದನ್ನ ಮಾರ್ಕೆಟಿಗೆ ಹಾಕ್ಕೊಂಡು ಹೋದರೆ ದಳ್ಳಾಳಿಗೆ ಒಂದು ಕಾಲು ಭಾಗ ಅವರೇ ತಿ ಅವರೇ ತಿಂತಾರೆ. ಇನ್ನೂ ರೇಟ್ ಏನೇನೈತೋ ಏನೇನು ಕತೆನೋ ಗೊತ್ತಿಲ್ಲ. ಕೊತ್ತಂಬರಿನೂ ಪರವಾಗಿಲ್ಲ, ಹಂಗೆ ಹೊಂದಿದೆ ಸುಮಾರಾಗಿ. ಆ ಮಡೀಲಿ ಚೆನ್ನಾಗಿದೆ, ಈ ಮಡೀಲಿ ಪರವಾಗಿಲ್ಲ. ಈ ಮಡೀಲಿ ಇದು ಸುಮಾರಾಗಿ ಐತಂಗೆ. ಅವೆರಡು ಮಡಿ ಅಂತೂ ಕೇಳಲೇಬೇಡಿ, ಬರೀ ಇದ್ಯಾವ್ದು ಗಂಧ ಸೊಪ್ಪು ಹುಟ್ಟೈತಿ. ಕೊತ್ತಂಬರಿಗಿನ ಅದೇ ಚೆನ್ನಾಗಿ ಹುಟ್ಟೈತಿ. ತಾಮಂಗಿದ್ರೆ ಅದನ್ನೇ ಅದನ್ನೇ ತಗೊಂಡೋಗಿ ಕಿತ್ಕೊಂಡ್ ಮಾರ್ಬಿಡ್ಬೋದಿತ್ತು, ಹಂಗೆ ಹುಟ್ಟೈತಿ ಹುಲ್ಲು. ಅಯ್ಯೋ ಆಗತ್ತೆ. ಇದರಲ್ಲೂ ಅಷ್ಟು ಹೋಗೈತೆ, ಅಷ್ಟು ಹುಟ್ಟೈತೆ. ಈ ಬ್ಯಾಸ್ಗೆಲಿ ಯಾಕೆ ಬರಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೇನೆ. ಅಡಿಕೆ ಗಿಡದಲ್ಲಿ ನೆಳ್ಳಿದ್ರೆ ನೋಡಿ ಇದು ಬರೋದು ಈ ಪಾಟಿ. ಬೀಳಿಗೆ ಏನಾರ ಒಯ್ದ್ಬಿಟ್ರೆ ಅಬ್ಬಾಬ ಬರೋದೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಇನ್ನು ಏನೇನು ರೇಟ್ ಇದಾವೋ ಏನೇನು ಕತೆನೋ ಯಪ್ಪಾ. ಏನು ಗೊತ್ತಾ, ಒಂಥರ ತಾಂಡೋಗಿ ಪುಕ್ಸಟೆ ಕೊಟ್ಬಿಟ್ರು ಬೇಜಾರಾಗಲ್ಲ. ಈ ನನ್ನ ಮಕ್ಕಳು ಮಧ್ಯದಾಗಿರ್ತಾರಲ್ಲ, ಅವ್ರು ಅರ್ಧ ಕಿತ್ಕೊಂಡು ಅವ್ರು ದುಡ್ಡು ಮಾಡ್ಕೊಂಬೋದಕ್ಕೆ ಇತ್ಲಾಗೆ ತಗೊಂಡು ತಿನ್ನೋರ್ಗೂ ರೇಟು, ಇತ್ಲಾಗೆ ತಂದು ಬೆಳ್ದನಿಗೆ ದುಡ್ಡು ಕೊಡಲ್ಲ ಕರೆಕ್ಟಾಗಿ. ಇಲ್ಲ ಹೋದ್ರೆ ಹೋಗ್ಬಿಡ್ಲಿ, ಯಾರನ್ನ ತಿಂದಾದರೂ ಚೆನ್ನಾಗಿರಲಿ ಅನ್ನೋಕ್ಕೆ ತಗೊಂಡು ತಿನ್ನೋರ್ಗೂ ಒಳ್ಳೆ ರೇಟ್ ಕೊಡಲ್ಲ. ಅಂದರೆ ಈಗ ನಾವು ತಗೊಂಡೋಗಿದ್ದನ್ನ ಐದು ರೂಪಾಯಿಗೆ ನಾವು ಹಾಕಿದ್ರೆ ಐದು ರೂಪಾಯಿನೂ ಡೌಟೇ. ಐದು ರೂಪಾಯಿ ಸೀಡ್ಗಾನ ಹೋದ್ವಿ ಅಥವಾ ಒಂದು ಮೂರು ರೂಪಾಯಿ ಎರಡು ರೂಪಾಯಿ ಎರಡು ರೂಪಾಯಿ ಮೂರು ರೂಪಾಯಿ ಸೀಡ್ ಲೆಕ್ಕಾಚಾರದಾಗ ತಗೊಂಡ್ರು ಹತ್ತು ರೂಪಾಯಿ ಮಾರ್ತಾರೆ. ತಗೊಂಡೋಗೋಣ ಹತ್ತು ರೂಪಾಯಿ ಸೀಡು, ಅಬ್ಬಬ್ಬ ರೈತರು ತಗೊಂಡ್ರು ಅಮ್ಮಂಗೆ ಅವ್ರಿಗಾಗುತ್ತೆ. ಇಲ್ಲಿ ನಾವು ನೋಡಿದ್ರೆ ಈ ನನ್ನ ಮಕ್ಕಳು ಎರಡು ಮೂರು ರೂಪಾಯಿ ಕೊಡ್ತಾರೆ. ನಾವು ಒಂದೂವರೆ ತಿಂಗಳಿಂದ ಈ ಎರಡು ಮೂರು ರೂಪಾಯಿ ತಾಮಕ್ಕೆ ಒಂದೂವರೆ ತಿಂಗಳಿಂದ ಕಷ್ಟಪಟ್ವು ಅಂತ ನಾವು ನೋಡಿ. ಒಂದೊಂದು ಸಲ ಬೀಜದ ದುಡ್ಡು ಹುಟ್ಟಲ್ಲ. ಕಟ್ ಮಾಡಿ ಹಸ್ನು ಮಾಡಿ ಇದಕ್ಕೆ ಬೀಜ ಸೆಲ್ಲಿ ಗೊಬ್ಬರ ಹಾಕಿ ಕರೆಕ್ಟ್ ಟೈಮ್ ಟು ಟೈಮ್ ನೀರಿಕ್ಕಿ ಬೆಳ್ಕೊಂಡೋದ್ರೂ ಅವ್ರು ಮಾಡೋದೇ ಮಾಡ್ತಾರೆ.
ಅಯ್ಯೋ, ಆದರೂ ಬಿಡಿ, ನಾವೇನು ಬೇಜಾರಾಗಲ್ಲ, ತಿನ್ನೋರಾದರೂ ಚೆನ್ನಾಗಿರಲಿ. ಇನ್ನೊಂದೇನಪ್ಪ ಬೇಜಾರು ಅಂತ ಅಂದರೆ, ಹೋಗ್ಲಿ ತಿನ್ನೋರಾದರೂ ಚೆನ್ನಾಗಿರಲಿ ಅಂತ ಅಂದರೆ, ತಿನ್ನ ತಿಂದು ಅವರಾದರೂ ಚೆನ್ನಾಗಿರಲಿ ಅಂದರೆ ಅದೊಂಥರ. ಅವ್ರಿಗೂ ಕರೆಕ್ಟಾಗಿರೋ ರೇಟಿಗೆ ಕೊಟ್ಟು ಅವ್ರಿಗೂ ಅವರು ತಿನ್ನಲ್ಲ, ಅಷ್ಟೊಂದು ರೇಟಾ ಅಂತ ಅವರು ಸುಮ್ಮನೆ ಆಗ್ತಾರೆ. ಬನ್ನಿ ಬ್ರೋ, ನಮ್ಮಮ್ಮನ ಮಾತು ಕೇಳೋಣ. ನೋಡಮ್ ಬನ್ನಿ, ಅವರು ಅನುಭವದ ಮಾತು ಹೇಳ್ತಾರೆ, ಏನು ಹೇಳ್ತಾರೆ ಕೇಳಿ.
ಅವ್ನು ಎಲ್ಲೂ ಹೋಗ್ತಿರ್ಲಿಲ್ಲ. ಅವ್ನು ಬೆಂಗಳೂರಾಗ ಕೊಡೋ ಸಂಬಳಕ್ಕಿಂತ ಇನ್ನೂ ಐನೂರು ರೂಪಾಯಿ ಜಾಸ್ತಿ ಸಂಬಳ ತಗೊಳೋನು. ಅಲ್ಲೋಗಿ ಅವ್ರ ತಾಗೆ ಕೈ ಚಾಚ್ಕೊಂಡು ಹಂಗೆ ಮಾಡಲಿಲ್ಲ ಕಣೋ, ನೀನು ಹಿಂಗೆ ಮಾಡಲಿಲ್ಲ ಕಣೋ ಅನ್ನಿಸ್ಕೊಳೋದೇನು ಬೇಕು? ಒಬ್ರ ಕೈ ಕೆಳಗಿರೋದ್ಕಿಂತನ ನಮ್ಮ ಹೊಲ್ದಾಗ ನಾವು ದುಡ್ಕೊಂಡು ತಿಂದು ನಾವು ಮಾಡ್ಕೊಂಡ್ರೆ ಯಾವುದೂ ಇರಲ್ಲ. ರೈತರು ಒಳ್ಳೆಯರಾಗ್ರಿ, ಚೆನ್ನಾಗಿರ್ರಿ, ತಂದೆ ತಾಯಿ ಸಾಕ್ರಿ. ನಾನು ಇನ್ನೊಂದು ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೋಡಪ್ಪ, ಕಾಲೇಜ್ಗೆ ಹೋಗೋ ಮಕ್ಕಳು, ರೈತರು ಮಕ್ಕಳು, ನನ್ನ ಕೈಲಿ ಓದೋಕ್ಕಾಗಲ್ಲ, ಭಾಳ ಕಷ್ಟ ಐತೆ, ಇದನ್ನು ಓದೋಕ್ಕಾಗಲ್ಲ, ಅದನ್ನು ಓದೋಕ್ಕಾಗಲ್ಲ, ಕಷ್ಟ ಕಷ್ಟಪಟ್ಟು ಓದೋಕೆ ಹೋಗ್ಬೇಡ್ರಿ, ಇಷ್ಟಪಟ್ಟು ಓದ್ರಿ. ಕಷ್ಟಪಟ್ಟಿದ್ದು ಯಾವತ್ತೂ ಫಲ ಸಿಗಲ್ಲ, ಇಷ್ಟಪಟ್ಟಿದ್ದೇ ಫಲ ಸಿಗೋದು. ಆಮೇಲೆ ಹೊಲದ ಕಡೆಗೂ ಗಮನ ಕೊಡ್ರಿ, ತಂದೆ ತಾಯಿ ಕಡೆಗೂ ಗಮನ ಕೊಡ್ರಿ. ರೀ ಓದಲೇಬೇಕು, ಓದಲೇ ಓದಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಓದ್ರಿ. ಓದೋಕೆ ಆಸಕ್ತಿ ಇರೋರು ಮಾತ್ರ ಯಾವತ್ತೂ ಯಾವುದು ಮಿಸ್ ಮಾಡಬೇಡ್ರಿ, ಮಿಸ್ ಮಾಡ್ಕೋಬೇಡ್ರಿ. ಓದೋದ ವಿದ್ಯಾಭ್ಯಾಸ ಹಾಳು ಮಾಡ್ಕೋಬೇಡ್ರಿ, ಓದೋಕ್ಕೂ ಇಂಟ್ರೆಸ್ಟ್ ಪಡ್ರಿ, ಹೊಲದ ಕಡೆಗೂ ಗಮನ ಕೊಡ್ರಿ. ಯಾಕಪ್ಪ ಅಂದರೆ ಒಬ್ಬೊಬ್ಬರು ಮಕ್ಳಿರ್ತೀರಲ್ಲ, ಅದರಿಂದ ಮುಂದೆ ರ ಈಗ ಕೆಲಸ ಸಿಗಲ್ಲ, ನಮಗೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ ಅಂತ ಓದ್ತೀರ. ಅನೇಕ ಜನ ಸಿಕ್ಕೈತಾ? ಸಿಕ್ಕಿಲ್ಲ. ಕೆಲಸಕ್ಕೆ ಅಂತ ಹೋದವ್ರು ಬಂದು ವಾಪಸ್ಸು ರೈತರ ಕೆಲಸನೇ ಮಾಡ್ತಾವ್ರೆ. ಅದರಿಂದನ ಈ ಕಡೆ ರೈತ ಈ ಹೊಲದಲ್ಲೂ ಮಾಡೋದು ಕಲ್ತ್ಕೊಂಡ್ರೆ ಅದಾದ್ರೆ ಅದು ಅಡ್ಜಸ್ಟ್ ಆಗುತ್ತೆ, ಇದಾದ್ರೆ ಇದು ಅಡ್ಜಸ್ಟ್ ಆಗುತ್ತೆ. ಅಲ್ಲೂ ಇಲ್ಲೂ ನೀರು ಕುಡಿದು ಮದುವೆಗೆ ಹೋಗ್ಬಿಟ್ಟಿದ್ದೆ, ಗಂಟ್ಲೋಗಿದೆ. ಆ ಕಡೆ ನೋಡೋಣ.
ಕೇಳಿಸ್ಕೊಂಡ್ರಲ್ಲ ಗುರುಗಳೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸರಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.